ಇದು totally it's a mind game. ಇದು ಮೈಂಡ್ ಗೇಮ್. ನಾವು ಯಾವುದೋ ಕ್ರಿಕೆಟ್ ಬಾಲ್ ಬರುತ್ತೆ, ಸಿಕ್ಸ್ ಹೊಡೀರಿ, ನನ್ನ ಕೈಯಲ್ಲಿ ತೋಳ್ಬಲ ಇರುತ್ತೆ, ಹಂಗಿಲ್ಲ. ಇದು ಯಾವುದೋ ಒಂದು ಡಿಸ್ಕಸ್ ಥ್ರೂ ಬಿಡ್ತೀವಿ ಗೇಮ್. ಯಾರು ಎಷ್ಟು ಬ್ರೈನ್ ಚುರುಕಾಗಿ ಯೂಸ್ ಮಾಡ್ತೀರಿ ಅಷ್ಟು ನೀವು ಈ ಗೇಮ್ ಅನ್ನು ಗೆದಿಬಹುದು. ಇದರಲ್ಲಿ ಯಾವುದೇ ಒಂದು ಫಸ್ಟ್ ಮೂವ್ ಮಾಡ್ತೀರಿ, ಬಹಳ ಇಂಟೆಲೆಕ್ಚುವಲ್ ಆಗಿ ಇಂಟೆಲಿಜೆಂಟ್ಲಿ ಮೂವ್ ಮಾಡಬೇಕು. ಇಲ್ಲೋದ್ರೆ ಸ್ವಲ್ಪ ಸ್ಮಾಲ್ ಮಿಸ್ಟೇಕ್ ಬಿ ನಿಮ್ಮ ಗೇಮು ಉಲ್ಟಾ ಹೊಡಿಬೋದು. ಇದನ್ನ ಎಲ್ಲಾ ಸ್ಪರ್ಧಾರ್ಥಿಗಳು ದಯವಿಟ್ಟು ಇದನ್ನ ತಾವು ಯೋಚನೆ ಮಾಡಬೇಕು. ಯಾಕಂದ್ರೆ ಆಟದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. ಇದ್ರಿಂದ ನಮ್ಮ ಬ್ರೈನ್ ಬಹಳ ಫಾಸ್ಟ್ ಆಕ್ಟಿವ್ ಆಗ್ತದೆ, ಬ್ರೈನ್ ಬಹಳ ಚುರುಕಾಗಿ ನಾವು ಯೂಸ್ ಮಾಡ್ಬೋದು. ನಮ್ಮ ಜೀವನದಲ್ಲೂ ಕೂಡ ಎಚ್ಚರಿಕೆ ಆಟ ಆಡ್ಬೇಕು ನಾವು. ನಮ್ಮ ಜೀವನದಲ್ಲೂ ಚೆಸ್ ಡೈಲಿ ನಾವು ಆಡ್ತೀವಿ. ಯಾವುದೇ ವಿಚಾರ ಮಾಡೋದಕ್ಕಿಂತ ಮೊದಲು ನಾವು ವಿಚಾರ ಮಾಡಿ ಮೂವ್ ಮಾಡಬೇಕು ನಮ್ಮ ಜೀವನದಲ್ಲಿ ಕೂಡ. ಅದನ್ನ ನಾವು ಫಾಸ್ಟ್ ಆಗಿ ಮೂವ್ ಮಾಡಿದೆವು ಅಂದ್ರೆ ಬೀಳ್ತೀವಿ, ಸೋಲ್ತೀವಿ. ಇದರಲ್ಲೂ ಕೂಡ ನಾವು ಸ್ವಲ್ಪ ಎಡವಟ್ಟು ಮಾಡಿದೆವು ಅಂದ್ರೆ ಗೇಮೇ ಪೂರ್ತಿ ಹಾಳಾಗ್ತದೆ. ಅದಕ್ಕೆ ಕೆಲವರು ಅಂತಾರ, ಚೆಸ್ the ಕಹಾವತ್ ನಮ್ಮ ದೇಶದಲ್ಲಿ ಹಿಂದಿದಲ್ಲಿ, ಹಾರ್ ಕೆ ಭಿ ಜೀತ್ನೆ ವಾಲಾ ಕೋ ಶತರಂಜ್ ಕೆ ಖಿಲಾಡಿ कहते हैं. ಬಾಜಿಗರಿಲ್ಲ, ಚತುರಂಗ ಕೆ ಖಿಲಾಡಿ. ಒಂದೊಂದ್ಸಲ ನಾವು ಸೋಲ್ಬೇಕು ಬಿ ಆಗ್ತದೆ ಜೀವನದಲ್ಲಿ, ಸೋತ್ ಬಿ ನಾವು ಗೆದಿಬಹುದು. ಅದು ಶತರಂಗ ಕೆ ಖಿಲಾಡಿ ಅಂತ ಹಿಂದಿದಲ್ಲಿ ಹಳೆ ಕಹಾವತ್ತಿದೆ. ಅದನ್ನ ನಾವೆಲ್ಲರೂ ಒಳ್ಳೆ ರೀತಿಯಲ್ಲಿ ಯೂಸ್ ಮಾಡಬೇಕು, ಆಡಬೇಕು. ಮತ್ತೆ ಎಲ್ಲದರಲ್ಲಿ ನೋಡ್ರಿ, ರಾಜ, ರಾಣಿ, ಪ್ರಧಾನಿ, ಮತ್ತೆ ಒಂಟೆ, ಕುದುರೆ, ಸೈನಿಕರು ಯಾವ ತರ ಯುದ್ಧದಲ್ಲಿ ಎರಡು ದೇಶ ಅದನ್ನ ಈ ಚೆಸ್ ಮುಖಾಂತರ ಕಲಿತು ಆ ತರ ಇಡೀ ಪ್ರಪಂಚದಲ್ಲಿ ನಾವೆಲ್ಲ ದಿನನಿತ್ಯ ಆಟ ಆಡ್ತೇವೆ. ದಿನನಿತ್ಯ ಬೇರೆ ಬೇರೆ ದೇಶಗಳೆಲ್ಲ ಜಗಳ ಆಡ್ತಾ ಇದ್ದಾರೆ. ಅದನ್ನು ಯಾರು ಒಳ್ಳೆ ರೀತಿಯಲ್ಲಿ ನಾವು ಉಪಯೋಗ ಮಾಡ್ತೀವಿ ಅದು ಒಳ್ಳೇದಾಗ್ತದೆ. ಅದಕ್ಕೆ ನಾವು ಆದಷ್ಟು ನಮ್ಮ ಮೈಂಡ್ ಅನ್ನು ಹೆಚ್ಚು ಚುರುಕು ಮಾಡೋಂಥ ಆಟ, ಏಕಾಗ್ರತೆ, ಮನಸ್ಸಿಗೆ ಶಾಂತಿ ಕೊಡುವಂತ ಆಟ ಯಾವ್ದಾರ ಇದ್ರೆ ಅದು ಚೆಸ್ ಟೂರ್ನಮೆಂಟ್. ಅದ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಫಸ್ಟ್ ಮೊಟ್ಟ ಮೊದಲನೇ IMA ಹಾಲ್ದಲ್ಲಿ ನಮ್ಮ ನಿತಿನ್ ಕರ್ಪೂರ್ ಅವರೆಲ್ಲ ಆತ್ಮೀಯ ಮಿತ್ರರು ಶುರು ಮಾಡಿದ್ರು. ಮೊಟ್ಟ ಮೊದಲಪ್ಪ ಚೆಸ್ ಎಷ್ಟು ಜನ, ಅವಾಗ ಬಹಳ ಕಡಿಮೆ ಜನ ಇದ್ದರು, ಸುಮಾರು 150 ಸ್ಪರ್ಧಾರ್ಥಿಗಳಿದ್ದರು. ಇವತ್ತ 300ಕ್ಕೂ ಹೆಚ್ಚು ಸ್ಪರ್ಧಾರ್ಥಿಗಳು ಬಂದ್ರೆ ಅತಿ ಸಂತೋಷ ನನಗೆ. ಆಸ್ ಎ ಬೀದರಿಯನ್ ನನಗೆ ಬಹಳ ಸಂತೋಷ ಆಗಿದೆ, ಇಷ್ಟೊಂದು ಪಾರ್ಟಿಸಿಪೆಂಟ್ ಬಂದಿರಲ್ಲ. ಅವ್ರ ತಂದೆ ತಾಯಿಯಂದಿರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದ್ರೆ ಯಾವ್ದೋ ಒಂದು ಮಗು ಒಂದು ಹುಟ್ಟಿದ ತಕ್ಷಣ ಏನಾಗ್ತಿ ಅಂದ್ರೆ ಸಚಿನ್ ತೆಂಡೂಲ್ಕರ್ ಆಗ್ತೀನಿ, ರಾಹುಲ್ ದ್ರಾವಿಡ್ ಆಗ್ತೀನಿ ಅಂತಾರೆ. ಬಟ್ ಅದನ್ನು ಹೊರತುಪಡಿಸಿ ನಾನು ಚೆಸ್ ಅಲ್ಲಿ ಮೊನ್ನೆ ತಮಿಳುನಾಡದ ಒಬ್ಬ ಯುವಕ ಇಡೀ ವಿಶ್ವ ಚಾಂಪಿಯನ್ ಆದನು.
ನಮ್ ದೇಶದ್ದು ಬ್ರೈನ್ ಬಹಳ ಫಾಸ್ಟ್ ಅದ. ನಾವ್ ಹೆಂಗ್ ಉಪಯೋಗ ಮಾಡ್ತೀವಿ ಅದ್ರ ಮೇಲೆ ನಿರ್ಭರ ಇರ್ತದ. ನಾವ್ ಸುಮ್ನೆ ನಾವ್ ಮೈಂಡ್ ಬಹಳ ಮೆತ್ತಗದ, ಸ್ಲೋ ಅಂತ ನಾವೇ ನಮ್ಮ ಮಕ್ಕಳಿಗೆ ವೀಕ್ ಮಾಡ್ತೀವಿ. ನಮ್ಮ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಡ್ಬೇಕು. ಏ ನನ್ ಮಗ ಬಹಳ ಹುಷಾರ್ನ ರೀ, ಬಹಳ ತೇಜನ, ಅವ್ನ ಮೈಂಡ್ ಬಹಳ ಫಾಸ್ಟ್ ಅದ, ನಾವು ಮೊದಲಿನ ಹಿಡಿದು ಹೇಳಿದಂದ್ರ ಆ ಮಗನ ಬ್ರೈನಿಗೆ ಕೂಡ ಒಳ್ಳೆ ಪರಿಣಾಮ ಬೀಳ್ತದ. ನಮ್ಮ ಮಗನಿಗೆ ನಾವೇ ಪ್ರೋತ್ಸಾಹ ಮಾಡ್ಬೇಕು. ನನ್ನ ಮಗ ಹುಷಾರನ, ನನ್ನ ಮಗ ಏನೂ ಮಾಡ್ಬೋದು. ನಾವೇ ಅವನು ವೀಕ್ ಮಾಡಿದಂದ್ರೆ ಅವ್ನ ಮೈಂಡ್ ವೀಕ್ ಆಗ್ತದೆ, ಮನ್ಯಾಗ ಕುಂತು ಪಿಜ್ಜಾ ಬರ್ಗರ್ ತಿನ್ಕೋತ ಕೊಡ್ತಾನೆ ಅಷ್ಟೇ ಅವನು. ದಯವಿಟ್ಟು ನಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಾರೆ, ಸ್ಪೋರ್ಟಿವ್ ಆಗಿ ಎಲ್ಲಾ ಒಂದು ಫೀಲ್ಡ್ ಅಲ್ಲಿ ರಂಗದಲ್ಲಿ ಬೆಳಿಲಿಕ್ಕೆ ನಾವೆಲ್ಲರೂ ಪ್ರೋತ್ಸಾಹ ಮಾಡಬೇಕು.